ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಿವರಾಮ ಅವಧೂತರ ಚರಣಾರವಿಂದಗಳಿಗೂ, ಸದ್ಗುರು ಶಿವಶರಣಾನಂದ ಅವಧೂತ ಚರಣಾರವಿಂದಗಳಿಗೂ, ಸದ್ಗುರು ಕಟ್ಟೆ ವಿಶ್ವಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾಗಿರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೆ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಸಮಯ ಭಾಳಾಗಿದೆ, ಒಂದೆರಡು ನಿಮಿಷ. ಇಲ್ಲಿವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ವರಪುಣ್ಯಲತೆ ಆವರಿ ಪಂತೆ ಬೆಳಿಪುದೇ ಚಂದ ಅಮಮ ಅಂತ ಈ ಈ ವಾಕ್ಯದ ಮೇಲೆ ಬಹಳ ಸುಂದರವಾಗಿ ಹೇಳಿದರು. ಶ್ರೇಷ್ಠವಾದ ಮನುಷ್ಯ ಜನ್ಮವನ್ನು ನಾವು ತೊಟ್ಟು ಬಂದೇವಿ. ಮನುಷ್ಯ ಜನ್ಮ ತೊಟ್ಟು ಬಂದಂಥ ನಮ್ಮಗಳಿಗೆ ಪರಮಾತ್ಮ ಎಲ್ಲ ರೀತಿಯ ಅರಿವನ್ನು ಕೊಟ್ಟಾನ. ಪುಣ್ಯ ಯಾವುದು, ಪಾಪ ಯಾವುದು, ಧರ್ಮ ಯಾವುದು, ಅಧರ್ಮ ಯಾವುದು, ಎಲ್ಲ ರೀತಿಯ ಜ್ಞಾನವನ್ನು ಪರಮಾತ್ಮ ನಮಗೆ ತಿಳಿಯುವಂತೆ ಮಾಡ್ಯಾನ. ಆದ ಮೇಲೆ ನಾವು ಇಂಥ ಶರೀರ ತೊಟ್ಟು ಬಂದ ಮೇಲೆ ನಾವು ಏನು ಮಾಡಬೇಕು, ಏನು ಮಾಡಿದ್ರೆ ನಮಗೆ ಸುಖ ಆಗ್ತದ? ಸುಖ ಬೇಕಾಗಿತ್ತಲ್ಲ ಎಲ್ಲರಿಗೂ, ದುಃಖ ಅಂತೂ ಯಾರಿಗೂ ಬೇಕಾಗಿಲ್ಲ. ಎಲ್ಲರೂ ಸುಖವಾಗೇ ಇರಬೇಕಂತೆ. ಎಲ್ಲರೂ ಸುಖವಾಗಿರ್ಬೇಕಂತೇವೆ ಅಂದಮೇಲೆ ಆ ಸುಖಕ್ಕೆ ಕಾರಣ ಯಾವುದು? ಏನು ನಮ್ಮಲ್ಲಿದ್ದು ಸುಖ ಆಗ್ತದ? ಯಾವುದರಿಂದ ನಾವು ಸುಖಿಗಳಾಗ್ತೇವೆ ಅಂದರೆ ಪುಣ್ಯ ಇರಬೇಕಂತಾರೆ. ಪುಣ್ಯದ ಬಲ ನಮ್ಮಲ್ಲಿತ್ತಂದರೆ ನಮಗೆ ಸುಖ ಆಕೈತಿ. ದುಡ್ಡಿನ ಬಲ, ಜನಗಳ ಬಲ, ಈ ಎಲ್ಲ ಬಲಗಳು ಶಾಶ್ವತ ಅಲ್ಲ.
ಬಹಳ ದುಡ್ಡಿದ್ರೆ ನಮಗೆ ಸುಖ ಆಕತ್ರಿ, ಬಹಳ ಮಂದಿ ಸಂಬಂಧಿಕದಾರ ನಮ್ಗೆ ಸುಖ ಆಕತ್ರಿ, ಭಾಳ ವಿದ್ಯಾವಂತ ಆಗೇನ ಅಂತ ಸುಖ ಆಕೈತೆ ಅಂತ ಅದು ಶಾಶ್ವತ ಅಲ್ಲ, ಆಗ್ತದ ಅದು ಇದ್ದಾಗ. ಅದು ವಿದ್ಯೆ ಆಗಲಿ, ಸಂಪತ್ತಾಗಲಿ, ಐಶ್ವರ್ಯ ಆಗಲಿ, ಮತ್ತೊಂದಲ್ಲಿ ಬಹಳ ಇರುವಂಗಿಲ್ಲ, ಬರ್ತದ ಹೋಗ್ತದ, ಬರ್ತದ ಹೋಗ್ತದ. ಬಂದಾಗ ಅಷ್ಟು ಸುಖ ಆಕೈತೆ, ಹೋತಂದ್ರೆ ಸುಖ ಆಕತ್ತೇನು? ದುಃಖ ಆಕೈತಿ, ದುಃಖ ಆಕೈತಿ. ಯಾವಾಗೂ ಇರುವಂಥದ್ದು ಯಾವುದು? ಅದೇ ಶಾಶ್ವತವಾದ ಸುಖ. ಅದು ಯಾವುದರಿಂದ ಅಂದ್ರೆ ಪುಣ್ಯದಿಂದ ಆಗ್ತದೆ. ಅದು ನಿಮ್ಮಲ್ಲಿ ಪುಣ್ಯದ ಬಲ ಇತ್ತಂದರೆ ಆ ಪುಣ್ಯ ಪ್ರಭಾವದಿಂದ ನಾವು ಸದಾ ಸುಖಿಗಳಾಗಿರ್ತೇವೆ, ಸದಾ ಸುಖಿಗಳಾಗಿರ್ತೇವೆ. ಸುಖ ಮತ್ತಷ್ಟು ಮತ್ತಷ್ಟು ವೃದ್ಧಿ ಆಗ್ತೈತೆ ಹೊರತಾಗಿ ಕಮ್ಮಿ ಆಗೋಂಗಿಲ್ಲ. ಆದ್ದರಿಂದ ಸುಖವನ್ನು ನಾವು ಪಡ್ಕೊಳ್ಳಬೇಕಾದ್ರೆ ನಾವು ಪುಣ್ಯಶಾಲಿಗಳಾಗಿರ್ಬೇಕು. ಪುಣ್ಯಶಾಲಿಗಳಾಗಬೇಕಾದ್ರೆ ಏನು ಬೇಕು? ಧರ್ಮ ಬೇಕಲ್ಲ. ಅದಕ್ಕೆ ಹೇಳ್ತಾರೆ, ಸತ್ಯೇನ ಜಾಯತೆ ಧರ್ಮ. ಧರ್ಮ ಹೇಗೆ ಉತ್ಪತ್ತಿ ಆಕೈತೆ? ಸತ್ಯ ಅಂತ ಹೇಳಿದ್ರು. ಸತ್ಯೇನ ಜಾಯತೆ ಧರ್ಮ, ದಯಾ ದಾನೇನ ವರ್ಧತೆ, ಕ್ಷಮಯಾ ತಿಷ್ಠತಿ, ಕ್ರೋಧಾತ್ ನಶ್ಯತಿ ಅಂತ ಇದ್ರಾಗೆಲ್ಲ ಹೇಳ್ಯಾರ. ಹೆಂಗೆ ಬೆಳಿತೈತಿ ಪುಣ್ಯ, ಹೆಂಗೆ ನಾಶ ಆಕೈತಿ ಎಂಬುದು ಹೇಳ್ಯಾರ. ಸುಭಾಷಿತ ಸರಳವಾದ ಸು ಮಾತು. ಸತ್ಯದಿಂದ ಧರ್ಮ ಉದಯ ಆಕೈತೆ ಅಂತ, ಧರ್ಮ ಉದ್ಭವ ಆಕೈತಿ. ಈಗ ನೀವು ಹೊಲದಲ್ಲೇ ಬೆಳೆ ಬಿತ್ತಿರ್ತಾರೆ ಅಥವಾ ಒಂದು ಯಾವುದೋ ಸಸ್ಯ ಹಚ್ಚಿರ್ತಾರೆ. ಸಸ್ಯ ಹಚ್ಚಿದ ಮೇಲೆ ಅದಕ್ಕೆ ನೀರು ಗೊಬ್ಬರ ಹಾಕ್ರಿ ಬೆಳಿತಿತ್ತು, ನೀರು ಹಾಕಿದ್ಲೆ ಹಂಗೆ ಹಚ್ಚಿ ಹೋಗಿಬಿಟ್ರೆ ಬೆಳಿತಿತ್ತು ಅದು. ನೀವು ಬೆಳೆನೇ ಬಿತ್ತಿರ್ತಾರಪ್ಪ, ಭತ್ತ ನಟ್ ನಟಿ ಹಚ್ಚಿರ್ತಾರೆ, ನಟಿ ಹಚ್ಚಿ ಹೋಗಿಬಿಟ್ರೆ ನೆಟ್ ಭತ್ತ ಬೆಳಿತೈತೆ, ಅದಕ್ಕೆ ನೀರು ಕಟ್ಟಬೇಕಲ್ಲ. ಬರೀ ನೀರು ಕಟ್ಟರೆ ಆಗೋಂಗಿಲ್ಲ, ಗೊಬ್ಬರ ಹಾಕಬೇಕು, ಕಸ ತೆಗಿಬೇಕು, ರಕ್ಷಣೆ ಮಾಡಬೇಕು, ಆವಾಗ ಬೆಳೆ ಬರ್ತೈತಿ. ರೈತರಿಗೆ ಗೊತ್ತದೆ ನಿಮಗೆ. ರೈತರಾದಂಥವ್ರು ಬೆಳೆಯನ್ನು ತಕ್ಕೊಳ್ಬೇಕಾದ್ರೆ ಅದನ್ನು ಹೇಗೆ ರಕ್ಷಣೆ ಮಾಡ್ತಾರೆ, ಹೇಗೆ ಬೆಳೆಸ್ತಾರೆ ಅನ್ನೋದು ಗೊತ್ತದೆ. ಹಾಗೆ ಧರ್ಮ ಅನ್ನುವ ಒಂದು ಬೆಳೆ ನಾವು ಬೆಳ್ಕೊಳ್ಬೇಕಾದ್ರೆ, ಧರ್ಮ ಅನ್ನುವ ಬೆಳೆಯನ್ನು ನಾವು ಬೆಳ್ಕೊಳ್ಬೇಕಾದ್ರೆ, ನಮಗೆ ಸುಖ ಅನ್ನುವ ಬೆಳೆ ನಾವು ಕೈ ಸಿಗಬೇಕಾದ್ರೆ ಮೊದಲ ಸತ್ಯವಂತರಾಗಬೇಕು. ಸತ್ಯವಂತರ ಅಷ್ಟು ಕಠಿಣ ಇದೆ, ಅಷ್ಟು ಸುಲಭನೂ ಇಲ್ಲ ಅದು. ಸತ್ಯವಂತರಾಗಿ ಸತ್ಯದಿಂದ ಧರ್ಮ ಹುಟ್ಟುತ್ತದೆ ಅಂತ, ಸತ್ಯದಿಂದ ಧರ್ಮ ಹುಟ್ಟುತ್ತದೆ. ಅದು ಬೆಳಿಬೇಕಾದ್ರೆ ದಾನ ಧರ್ಮ. ನಾವೇನೋ ಸತ್ಯವಂತರಾಗಿ ಬೆಳೆಸೇವಿ, ಆ ಬೆಳೆಸಿದಂಥ ಧರ್ಮ ಯಾವುದರಿಂದ ಬೆಳಿತೈತಪ್ಪ ಅಂತಂದ್ರೆ ದಾನ ಧರ್ಮ. ದಾನ ಧರ್ಮಗಳನ್ನು ಮಾಡಬೇಕು.
ದಾನ ಧರ್ಮಗಳನ್ನು ಮಾಡೋದ್ರಿಂದ ಆ ಸತ್ಯ ಅನ್ನುವ ಧರ್ಮ ಬೆಳ್ಕೊಂತ ಹೋಗ್ತದೆ. ಅದನ್ನು ಎಲ್ಲಿ ದಾನ ಧರ್ಮ ಮಾಡಬೇಕು ಅದೊಂದು ಬೇಕಲ್ಲ. ಕೊಡ್ಬೇಕಂತ ಹೇಳಿದರು, ದಾನ ಮಾಡ್ಬೇಕಂತ ಹೇಳಿದ್ರು. ಸಂಪತ್ತೇನೋ ಬಂದೈತಿ ನಿಮಗೆ, ಸಂಪತ್ತಿ ಆಗೈತಿ, ಶ್ರೀಮಂತರಾಗೇವಿ. ಆ ಶ್ರೀಮಂತರಾದ ಮೇಲೆ ಆ ಸಂಪತ್ತನ್ನು ಎಲ್ಲಿ ಕೊಟ್ರೆ ಧರ್ಮ ಆಗ್ತದೆ, ಹೆಂಗೆ ಕೊಡಬೇಕು ಅನ್ನೋದನ್ನು ಬಹಳ ಸುಂದರವಾಗಿ ತಿಳಿಸ್ಯಾರ ಅವರು. ದಾನ ಧರ್ಮೇನ ವರ್ತತೆ ಅಂತ ಬೆಳೀತೈತೆ ಅಂತ ಹೇಳಿದರು. ಹಾಗಾದ್ರೆ ಆ ದಾನ ಧರ್ಮ ಎಲ್ಲಿ ಮಾಡಬೇಕಪ್ಪ, ಹೆಂಗೆ ಮಾಡಬೇಕು ಅಂತಂದ್ರೆ ಅದಕ್ಕೆ ಅದರ ಯೋಗ್ಯತೆ ಹೇಳ್ಯಾರ. ಮತ್ತು ಪಾತ್ರ ಅಪಾತ್ರಗಳನ್ನು ಹೇಳ್ಯಾರ. ಭಗವದ್ಗೀತೆಯಲ್ಲಿ ಭಗವಂತ ಸ್ಪಷ್ಟ ಹೇಳ್ಯಾರ, ದಾತವ್ಯ ಮಿತಿ ಯದ್ದಾನಂ ದೀಯತೆ ಅನುಪಕಾರಿಣಿ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಶ್ರುತಂ ಅಂತ ಭಗವಂತ ಹೇಳಿದ ಗೀತೆಯಲ್ಲಿ. ಅರ್ಜುನ, ದಾನ ಮಾಡಬೇಕಾದ್ರೆ ಪಾತ್ರ ಅಪಾತ್ರವನ್ನು ಅರ್ಥ ಮಾಡ್ರಿ. ನಾವು ಕೊಟ್ಟ ದಾನಂತ ದಾನ ಇದು ಎಲ್ಲರಿಗೂ ಅನುಕೂಲ ಆಗ್ತದೆಯೋ ಹೇಗೆ ಅಂದರೆ ಸತ್ಪಾತ್ರಕ್ಕೆ ದಾನ ಮಾಡ್ಬೇಕಂತ ಇದನ್ನು ಸತ್ಪಾತ್ರಕ್ಕೆ ದಾನ ಮಾಡ್ರಿ. ಅಯೋಗ್ಯನಿಗೆ ನಿಮ್ಮ ಹುಜರನ ತಗೋ ದುಡ್ಡು ಕೊಡ್ತಾರೆ, ದಾನ ಏನಿಲ್ಲಪ್ಪ ಹೊಟ್ಟಿಗೆಲ್ಲ ಹಂಗಿಲ್ಲ ಅಂತ ದಯಾಸ್ಬಿಟ್ಟು ತಗೋತಾನವ ದಾನ ತಗೊಂಡ ನಿಮ್ಮ ಹುಜರನ ಹೋಗಿ ಸೆರೆ ಕುಡಿದು ಬಂದು ತಿಪ್ಪ್ಯಾಗಿ ಬೀಳ್ತಾನ. ಇದು ದಾನನಿದು ನಿಮ್ಮ ತೊಗೊಂಡು ಹೋಗ್ತಾನೆ ನಿಮ್ಮ ಹುಜರನ ಅಲ್ಲೇ ಹೋಗಿ ಅಲ್ಲೇ ಆ ಸೆರೆದಾಗ ಹೋಗಿ ಕುಡಿದು ಬಂದ ಎಲ್ಲಿ ಬೀಳ್ತಾನಪ್ಪ ಅಂತಂದ್ರೆ ನಮಗೆ ತಿಪ್ಪೆ ಗೊತ್ತಿಲ್ಲ, ರೋಡು ಗೊತ್ತಿಲ್ಲ, ಎಲ್ಲೂ ಇಲ್ಲ, ಎಲ್ಲಿ ತಿಪ್ಪ್ಯಾಗ ಮಲ್ಕೋತಾನೆ ಹೋಗಿ. ತಿಪ್ಪ್ಯಾಗ ಕೆಡಿದವ್ರು ಯಾರಪ್ಪ ಅವನ್ನ? ಹೊಲಸು ಜಗದಲ್ಲಿ ಕೆಡಿದವ್ರು ಯಾರು? ನಾವ ದಾನ ಮಾಡವ್ರ. ದಾನ ಮಾಡೋರ ಪಾತ್ರ ಅಪಾತ್ರ ನೋಡಿ ಮಾಡಬೇಕು. ಅಯೋಗ್ಯನಾದಂಥವನಿಗೆ ಕೊಡಬಾರ್ದು, ಅಯೋಗ್ಯವಾದಂಥ ಸ್ಥಾನಮಾನಗಳಿಗೆ ಕೊಡಬಾರದು. ಯೋಗ್ಯವಾಗಿರ್ತಕ್ಕಂಥ ಸ್ಥಾನಕ್ಕೆ ನಾವು ಕೊಟ್ಟದ್ದು ಸಾರ್ಥಕವಾಗಬೇಕು. ನಾವು ಕೊಟ್ಟದ್ದು ಪುಣ್ಯದ ಕೆಲಸಕ್ಕೆ ಹೋಗ್ಬೇಕು ಹೊರತಾಗಿ ಪಾಪದ ಕೆಲಸಕ್ಕೆ ಹೋಗಬಾರ್ದು. ಅದಕ್ಕೆ ಪಾತ್ರ ಅರ್ಥ ಮಾಡ್ರಿ ಅಂತ ಹೇಳ ಭಗವಂತ. ದಾತವ್ಯ ಮಿತಿ ಕೊಡಬೇಕನ್ನೋ ಇಚ್ಛೆ ಇತ್ತಂದರೆ ಪಾತ್ರ ಅಪಾತ್ರವನ್ನು ಅರ್ಥ ದಾನ ಮಾಡ್ರಿ, ಅದು ಶ್ರೇಷ್ಠವಾಗ್ತದೆ. ಮತ್ತು ಮಾಡಬಾರ್ದಂಥ ಜಾಗದಲ್ಲಿ ನಾವು ಮಾಡಿದ್ವಿ ಅಂದರೆ ಅದು ಪಾಪ ಆಗ್ತೈತಿ, ಕೊಟ್ಟವಕ್ಕೆ ಬರ್ತೈತಿ, ಅವನು ನಾವು ಕೆಡಿಸ್ದಂಗೆ ಆಕೈತಿ. ಅದಕ್ಕೆ ಕೊಡಬೇಕಾದ್ರೆ ಒಳ್ಳೇದಕ್ಕೆ ಕೊಡ್ರಿ, ನಿಮಗೆ ಸುಖ ಆಗ್ತದೆ. ದಾನ ಧರ್ಮ ಮಾಡಿರಿ, ಎಂಥ ಅನ್ನದಾನ ಮಾಡಿರಿ, ಗೋದಾನ ಮಾಡಿರಿ, ಸುವರ್ಣದಾನ ಮಾಡಿರಿ, ಭೂದಾನ ಮಾಡಿರಿ, ಏನೇ ದಾನ ಮಾಡಿರಿ ಪಾತ್ರ ತಗೊಳ್ಳುವಂಥ ವ್ಯಕ್ತಿ ಇವ ಯೋಗ್ಯದಾನ ಅಯೋಗ್ಯದಾನ ಅಂದರೆ ಒಳ್ಳೇದಕ್ಕಾಗಿ ತಗೊಂಡಾನ, ಕೆಟ್ಟದಕ್ಕಾಗಿ ತಗೋತಾನ ಅನ್ನುವುದನ್ನು ನೋಡಿ ಒಳ್ಳೇದಕ್ಕಾಗಿ ಬೇಕಾದಷ್ಟು ಕೊಡ್ರಿ ನೀವು.
ಕೊಟ್ಟಟ್ಟು ಇನ್ನಷ್ಟು ಪುಣ್ಯ ಬರ್ತೈತಿ. ನಾವು ಒಳ್ಳೆಯ ಕೆಲಸಕ್ಕಾಗಿ ಎಷ್ಟು ಕೊಡ್ತೇವೆ ಅಷ್ಟು ಹೆಚ್ಚು ಪುಣ್ಯ ಬರ್ತದೆ. ಕೊಡ ಉದಾರವಾಗಿ ಕೊಡಬೇಕು. ಕೊಡುವಾಗ ಉದಾರವಾಗಿ ಸತ್ಪಾತ್ರಕ್ಕೆ ಕೊಡ್ರಿ, ಅಪಾತ್ರಕ್ಕೆ ಕೊಡಬೇಡ್ರಿ. ಅದು ಅದಲ್ಲ, ಅದಕ್ಕೆ ಪಾತ್ರವನ್ನು ಅರಿತು ಕೊಟ್ಟದ್ದಾದರೆ ಅದೇ ದಾನ ಸಾತ್ವಿಕವಾದದ್ದು, ಶ್ರೇಷ್ಠವಾದದ್ದು, ಪವಿತ್ರವಾದದ್ದು. ಅದಕ್ಕೋಸ್ಕರ ಅಂಥ ದಾನ ಮಾಡಿದರೆ ನಮ್ಮ ಪುಣ್ಯ ಬಳ್ಳಿ ಬೆಳೀತದೆ, ಪುಣ್ಯದ ಬಳ್ಳಿ ಬೆಳೀತದೆ. ತೇ ಪುಣ್ಯಮಾಸಾದ್ಯ ಸುರೇಂದ್ರ ಲೋಕಂ ಅಷ್ಟಂತಿ ದಿವ್ಯಾನ್ ದಿವಿದೇವ ಭೋಗಾನ್ ಅಂತದ ಉಪನಿಷತ್ತು ಹೇಳ್ತದೆ. ತೇ ಪುಣ್ಯಮಾಸಾದ್ಯ, ಯಾರು ಈ ಪುಣ್ಯದ ಬಳ್ಳಿಯನ್ನು ಬೆಳೆಸ್ತಾರೋ, ಶ್ರೇಷ್ಠವಾದಂಥ ಸತ್ಪಾತ್ರಾದಿಗಳಿಗೆ ದಾನ ಧರ್ಮಾದಿಗಳನ್ನು ಯಜ್ಞ ಯಾಗ ಹೋಮ ಜಪ ತಪ ಮೊದಲಾದ ಮೊದಲಾದಂಥ ಅನ್ನದಾನಾದಿಗಳನ್ನು ಮಾಡಿ ಮಾಡಿದಂಥ ಪುಣ್ಯವಂತರು ಸ್ವರ್ಗಲೋಕಕ್ಕೆ ಹೋಗ್ತಾರೆ. ಹೋಗ್ತಾರೆ ಅಷ್ಟೇ ಅಲ್ಲ, ಅಲ್ಲಿ ಸ್ವರ್ಗ ಭೋಗವನ್ನು ಭೋಗಿಸ್ತಾರೆ. ಸ್ವರ್ಗ ಭೋಗವನ್ನು ಭೋಗಿಸ್ತಾರೆ ಅಷ್ಟೇ ಅಲ್ಲ, ಶ್ರುತಿ ಇನ್ನೊಂದು ಹೇಳ್ತದ, ಬಹಳ ಒಳ್ಳೆಯ ಸತ್ಪಾತ್ರಾದಿಗಳಿಗೆ ಯಜ್ಞ ಯಾಗ ಹೋಮ ಜಪ ತಪ ಯಜ್ಞ ಮತ್ತು ಅನೇಕ ಸುವರ್ಣದಾನ ಭೂದಾನ ಗೋದಾನ ಕನ್ಯಾದಾನ ಅನೇಕ ದಾನಗಳನ್ನು ಒಳ್ಳೆಯ ಬುದ್ಧಿಯಿಂದ ಪವಿತ್ರ ಭಾವದಿಂದ ನಾವು ಮಾಡಿದ್ದಾದರೆ, ಜೀವಮಾನ ತುಂಬ ಒಳ್ಳೆಯದನ್ನು ಮಾಡಿದ್ದಾದರೆ, ಮತ್ತು ಯಾರೇ ಅಲ್ಲಿ ಹುಟ್ಟಿ ಬಂದವರು ಒಂದು ಸಾಯಬೇಕಲ್ಲ, ಸಾಯಂತ್ರ ಮತ್ತು ಸಾಯಕ್ಕೆ ಬರೋಕೆ ದೇಹ ಹೋಗಬೇಕಲ್ಲ, ದೇಹ ಹೋಗ್ತದಪ್ಪ. ಅಂತ್ಯಕಾಲದಲ್ಲಿ ಸಾವು ತಪ್ಪಿದ್ದಲ್ಲ, ಸಾವು ಬಿದ್ದ ಬರ್ತದೆ, ಸಾವು ತಪ್ಪಿದ್ದಲ್ಲ ಎಲ್ಲರಿಗೂ, ಪುಣ್ಯಾತ್ಮರಿಗೂ ಪಾಪಿಗಳಿಗೂ ಜ್ಞಾನಿಗಳಿಗೂ ಅಜ್ಞಾನಿಗಳಿಗೂ ದೇಹ ಹೋಗೋದೆ. ಜಾತಸ್ಯ ಧ್ರುವ ಮೃತ್ಯು, ಹುಟ್ಟಿದ ಒಂದು ನಾಶ ಆಗ್ತದೆ. ಆದರೆ ಸಾವಿನ ಕಾಲದಲ್ಲಿ, ಮರಣ ಹೋಗುವ ಸಮಯದಲ್ಲಿ, ಪ್ರಾಣ ಹೋಗುವ ಸಮಯದಲ್ಲಿ ಏನಾಗ್ತದಪ್ಪ ಅಂತಂದ್ರೆ ದೇವತೆಗಳು ಬರ್ತಾರೆ. ದೇವತೆಗಳು ಪುಣ್ಯಾತ್ಮನಿಗೆ ಪುಣ್ಯ ಮಾಡಿ ಜೀವಮಾನ ಪರ್ಯಂತರವಾಗಿರ್ತಕ್ಕಂಥ ಧರ್ಮ ಕಾರ್ಯಗಳನ್ನು ಸತ್ಕಾರ್ಯಗಳನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿದಂಥ ಪುಣ್ಯಾತ್ಮನಿಗೆ ಅಂತ್ಯಕಾಲದಲ್ಲಿ ಪ್ರಾಣ ಹೋಗುವ ಸಮಯದಲ್ಲಿ ದೇವತೆಗಳು ಬರ್ತಾರಂತೆ. ಅವ್ರು ನಿಮ್ಗೆ ಕಾಣ್ತಾರೆ, ಇವನು ಕಾಣೋಂಗಿಲ್ಲ. ದೇವತೆಗಳು ನಿರಾಕಾರವಾಗಿರ್ತಕ್ಕಂಥ ಶರೀರಗಳು ಬರ್ತಾರೆ, ಬರ್ತಾರಂತೆ. ಏಹಿ ಏಹಿ ತಂ ಆಹುತಯ ಸುವರ್ಚ ಸೂರ್ಯಸ್ಯ ರಶ್ಮಿಭಿರ್ಯಜಮಾನಂ ವಹಂತಿ ಪ್ರಿಯಾಂ ವಾಚಮಭಿವದಂತಿ.
ಅರ್ಚಯಂತೇಶ ಪುಣ್ಯ ಸುಕೃತೋ ಬ್ರಹ್ಮಲೋಕಃ ಅಂತ ಹೇಳ್ತಾರೆ. ಆ ಪುಣ್ಯಾತ್ಮನ ಎಲ್ಲಿ ಹೋಗ್ತಾರೆ ದೇವತೆಗಳಂದ್ರೆ ಅವನ ಪ್ರಾಣ ತಗೋತಾರಂತೆ. ಪ್ರಾಣ ಹೋಗೋ ಕಾಲದಲ್ಲಿ ಬಂದು ಅವನ ಪ್ರಾಣವನ್ನು ತಗೋತಾರೆ. ಬಾರಪ್ಪ ಪುಣ್ಯಾತ್ಮ ಅಂತಾರಂತವರು. ದೇವತೆಗಳು ಸ್ತುತಿ ಮಾಡ್ತಾರಂತ. ಏಹಿ ಏಹಿ ಅಂದರೆ ಸುಸ್ವಾಗತ ಅಂತ ಬೋರ್ಡ್ ಹಾಕ್ತಾರಲ್ಲ, ಏನ್ರಿ ಮಿನಿಸ್ಟರ್ ಮಿನಿಸ್ಟರ್ ಬಂದು ಬೋರ್ಡ್ ಹಾಕಿರ್ತಾರೆ ಸುಸ್ವಾಗತ ಸುಸ್ವಾಗತ ಅಂತೇಳಿ ಯಾರಿಗೆ ಬರೋವ್ರಿಗೆ. ಹಾಗೆ ಇವ್ ಹೋಗವ ದೇವಲೋಕಕ್ಕೆ ಹೋಗವಾಗ ಅವ್ರು ಅಂತಾರಂತ ದೇವತೆಗಳು, ಏ ಏ ಹಿತ್ತಂ ಆಹುತಯ, ಬಾರಪ್ಪ ಪುಣ್ಯಾತ್ಮ ಅಂತೇಳಿ ತಗೊಂಡು ಹೋಗ್ತಾನೆ. ಪ್ರಿಯಾಂ ವಾಚಮಭಿವದಂತಿ.